Hi friends, YouTube ಚಾನಲ್ಗೆ ಸ್ವಾಗತ. ಮುಂದಿನ ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶುರುವಿನಲ್ಲಿ ರೋಹಿಣಿ ಅಲ್ಲಿ ನಿಂತ್ಕೊಂಡಿರ್ತಾಳೆ. ಆಗ ಪ್ರಮೀಳಾಗೆ ಮೀನಾ ಹೇಳ್ತಾಳೆ, ಫೋನ್ ಕೊಡಿ, ನಾನು ನಿಮ್ಮ ಮಗಳ ಹತ್ರ ಮಾತಾಡಬೇಕು ಅಂತ ತುಂಬ ಫೋರ್ಸ್ ಮಾಡಿದಾಗ ಮೀನಾ ಈ ಫೋರ್ಸ್ ಮಾಡ್ತಿದ್ದಾಳಲ್ಲ ಅಂತ ಹೇಳಿಬಿಟ್ಟು ರೋಹಿಣಿ ಹಾಲಿನ ಪಾತ್ರೆ ಬೀಳಿಸ್ತಾಳೆ. ಅದನ್ನು ರವಿ ನೋಡ್ತಾನೆ. ಶ್ರುತಿ ಬಂದುಬಿಟ್ಟು, ಯಾಕೆ ರೋಹಿಣಿ ಈ ಥರ ಹಾಲಿನ ಪಾತ್ರೆ ಬೀಳಿಸಿದೆ ಅಂದಾಗ, ಇಲ್ಲ ಕೈ ಜಾರಿ ಬಿದ್ದೋಯ್ತು ಅಂತ ಹೇಳಿ ಹೇಳಿದಾಗ, ಇಲ್ಲ ಅದನ್ನು ನೋಡಿದ್ದು ಹೈ ವಿಟ್ನೆಸ್ ಇದೆ, ಅದು ರವಿ ಅಂತ ಹೇಳಿದಾಗ, ಇಲ್ಲ ಅವ್ರಿಗೆ ಆ ಥರ ಕಾಣಿಸಿರ್ಬೋದು ಅಂತ ಹೇಳಿ ಹೇಳ್ತಾರೆ. ಸರಿ, ನಾನೇ ನಿಮಗೆ ನಾ ಮಗು ಆ ರೂಮಲ್ಲಿರೋದು ನಿಮಗೆ ಇಷ್ಟ ಇಲ್ಲ ಅನಿಸುತ್ತೆ, ನಾನೇ ಡೈರೆಕ್ಟಾಗಿ ಹೇಳಿ ಅವ್ರಿಗೆ ಕಳಿಸ್ಬಿಡ್ತೀನಿ ಅಂದಾಗ, ಇಲ್ಲ ಹಾಗೇನೂ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಸರಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ ಶ್ರುತಿ. ಮೀನಾ ಬಂದ್ಬಿಟ್ಟು ಹಾಲು ಅಂದಾಗ, ಅಯ್ಯೋ ನಾನು ಮೀನಾ ಹೇಳಿದ್ನಲ್ಲ ಕೈ ಜಾರಿ ಬಿದ್ದೋಯ್ತು ಅಂತ ಅಂದಾಗ, ನಾನು ಅದು ಹೇಳಕ್ಕೆ ಬಂದಿಲ್ಲ ಇವರೇ, ಅಲ್ಲಿ ಹಾಲಿಟ್ಟಿದ್ದೀನಿ ರೋಹಿಣಿ ಅವರೇ, ಸ್ವಲ್ಪ ನೋಡ್ಕೊಳ್ಳಿ ಅಂದಾಗ, ನಾನು ಬಟ್ಟೆ ತೊಗೊಂಬರ್ತೀನಿ ಅಂತ ಹೇಳಿ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಹೇಳ್ತಾರೆ. ಅದೇ ಟೈಮಲ್ಲೂ ಬರ್ತಾನೆ ಸೂರ್ಯ. ಏನು ಪೌಡ್ರಮ್ಮ, ನೀರಲ್ಲಿ ಬಿದ್ದಿರೋ ಅನಕೊಂಡ ಆಡ್ದಂಗೆ ಆಡ್ತಾ ಇದೆಯಾ ಬುಸ್ ಬುಸ್ ಅಂತ, ನಿನ್ನ ನೋಡಿದ್ರೆ ಭಲೇ ಶಾನೆ, ನನಗೆ ಡೌಟ್ ಬರ್ತಾ ಇದೆ ಅಂದಾಗ ರೋಹಿಣಿಗೆ ತುಂಬಾ ಶಾಕ್ ಆಗುತ್ತೆ. ರೋಹಿಣಿ ಹೇಳ್ತಾಳೆ, ಏನು ಡೌಟು ಅಂದಾಗ ಹೇಳ್ತಾನೆ ಸೂರ್ಯ, ಅಲ್ಲ ನೀನು 1.5 ಅಡಿ ಮುಖನ ತಗೊಂಡೋಗಿ ನೀನು ಅವ್ರ ಮೇಲೆ ಪ್ರೀತಿ ತೋರಿಸ್ತೀಯ, 2.5 ಮಗುನ ನೀವು ಪ್ರೀತಿ ಮಾಡ್ತೀಯ, ಇನ್ನೊಂದು ಕಡೆ ನೀನು 3 ಅಡಿ ಕೈಯಿಂದ ಮಗುನ ದೋಸೆ ಕಿತ್ತಿ ಕಿತ್ತಿ ತಿನ್ನಿಸ್ತೀಯ, ನನಗೆ ಯಾಕೋ ಆ ಮಗುದು ನಿನಗೂ ಡೌಟ್ ಬರ್ತಾ ಇದೆಯಲ್ಲ ಅಂತ ಹೇಳಿ ಹೇಳ್ತಾನೆ ಸೂರ್ಯ. ಅದಕ್ಕೆ ರೋಹಿಣಿ ಇನ್ನೂ ಶಾಕ್ ಆಗ್ತಾಳೆ. ಅದಕ್ಕೆ ಏನದು ರಹಸ್ಯ ಅಂತ ಹೇಳಿದಾಗ ರೋಹಿಣಿ, ಅದೇನೋ ಅತಳ ವಿತಳ ಪಾತಾಳದಲ್ಲಿ ಏನೋ ರಹಸ್ಯ ಇದೆ ಅಂತ ನನಗೆ ಅನಿಸ್ತಾ ಇದೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ರೋಹಿಣಿ ಶಾಕಲ್ಲಿ ನಿಂತ್ಕೊಂಡಾಗ ಹೇಳ್ತಾನೆ ಸೂರ್ಯ, ನಾನು ಬಲೆ ಹಾಕಿ ಏನಂತ ಹೇಳ್ಬಿಟ್ಟು ಸತ್ಯಾಂಶ ತೆಗಿಬೇಕು ಅಂತಿದ್ದೀನಿ ಅಂತ ಹೇಳಿ ಹೇಳ್ತಾನೆ. ಸೂರ್ಯ ಹೇಳ್ತಾನೆ, ಏನು ಪೌಡ್ರು, ಇವತ್ತು ನಿನಗೆ ಟೈಮು ನಿಂದಾಗಿರ್ಬೋದು, ಆದರೆ ಗಡಿಯಾರದಲ್ಲಿ 12 ನಂಬರಲ್ಲಿ ಒಂದು ನಂಬರ್ ನಂದಾಗಿರಲ್ವಾ? ಆ ಭಗವಂತ ನನಗೆ ಅಂತ ಒಂದು ನಂಬರ್ ನನಗಿಟ್ಟಿರಲ್ವಾ? ಆ ಟೈಮಲ್ಲಿ ನನ್ನ ಸತ್ಯಾಂಶ ತೆಗೆದೇ ತೆಗಿತೀನಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಟೋಗ್ತಾನೆ ಸೂರ್ಯ. ಆಗ ರೋಹಿಣಿ ಶಾಕ್ ಆಗಿ ಏನು ಮಾಡೋದು ಅಂತ ಗೊತ್ತಾಗದೆ ನಿಂತಿರ್ತಾಳೆ. ಇನ್ನೊಂದು ಕಡೆ ಕತ್ಲಾಗಿರುತ್ತೆ. ರಂಗನಾಥ್ ಮತ್ತು ಶಾಂತಿ ಇಬ್ಬರು ಕೂಡ ದೇವಸ್ಥಾನಕ್ಕೆ ಹೋಗಿರೋರು ಬರ್ತಾರೆ. ಬಂದಾದಮೇಲೆ ಆಟೋದಿಂದ ಇಳಿದು ಇನ್ನೇನು ಮನೆಗೆ ಹೊರಡಬೇಕು ಅಂತ ಒಳಗಡೆ ಹೋಗಬೇಕು ಅಂತ ಅಂದಾಗ, ಶಾಂತಿ ಇರು ಒಂದು ನಿಮಿಷ ಅಂತ ಅಂದಾಗ, ಏನ್ರಿ ಅಂದಾಗ, ಇಲ್ಲ ಸ್ವಲ್ಪ ನಾನು ಕೇಶವ್ ಮನೆಗೆ ಹೋಗಿ ಬರ್ತೀನಿ, ನೀನು ಹೊರಡು ಒಳಗಡೆ ಅಂತ ಹೇಳಿದಾಗ, ಅಲ್ಲ ರೀ ಪ್ರಯಾಣ ಮಾಡಿ ಸುಸ್ತಾಗಿರ್ತೀರಾ, ಬನ್ನಿ ನಾಳೆ ಹೋಗಿರಂತೆ ಅಂದಾಗ, ಇಲ್ಲಮ್ಮ ಬೆಳಗ್ಗೆ ನಾನು ಅಲ್ಲಿಗೆ ಹೋಗ್ಬೇಕು ಅಂದ್ಕೊಂಡಿದ್ದೆ, ಆದರೆ ನೀನು ದೇವಸ್ಥಾನ ಕರ್ಕೊಂಡು ಹೋಗಿಲ್ಲ, ಹಾಗಾಗಿ ನಾನು ಅಲ್ಲಿಗೆ ಹೋಗಿಲ್ಲ, ನಾನು ಪ್ರಸಾದ ಕೊಟ್ಬಿಟ್ಟು ಬರ್ತೀನಿ, ನೀನು ಹೊರಡು ಅಂದಾಗ ಸರಿ ರೀ ಆಯಿತು ಅಂತ ಹೇಳಿ ಬ್ಯಾಗ್ ಇಸ್ಕೊಳ್ತಾಳೆ ಶಾಂತಿ. ಶಾಂತಿ ಬ್ಯಾಗ್ ಇಸ್ಕೊಂಡು ಇನ್ನೇನು ಒಳಗಡೆ ಹೋಗ್ತಾಳೆ. ಇನ್ನೊಂದು ಕಡೆ ರಂಗನಾಥ್ ಅವರು ಆಟೋದವರಿಗೆ ಜಯನಗರಕ್ಕೆ ಹೊರಡಪ್ಪ ಅಂತ ಹೇಳಿ ಅವರು ಆಟೋ ಹೊತ್ತಿ ಆ ಕಡೆ ಹೋಗ್ತಾರೆ. ಶಾಂತಿ ಬಂದು ಸೋಫಾ ಮೇಲೆ ಕೂತ್ಕೊಂಡಿರೋ ಕೃಷ್ಣ ನೋಡಿ ರೋಹಿಣಿ ರೋಹಿಣಿ ಅಂತ ಕಿರ್ಚ್ತಾಳೆ. ಏನತ್ತೆ ಅಂದಾಗ, ಇಲ್ಲ ಕಣೆ, ಇವನು ಇನ್ನೂ ಹೋಗಿಲ್ವಾ ಇವರು, ಅಲ್ಲ ನೀನು ಏನಂತ ನಮಗೆ ಕಳಿಸಿದ್ದೆ ಆಚೆ, ನೀನು ಕಳಿಸ್ತೀನಂತ ತಾನೇ ಅಂದಾಗ, ಇಲ್ಲ ಅತ್ತೆ ನಾನು ಇನ್ನೇನು ಕಳಿಸ್ಬೇಕು ಅಂತ ಅಂದಾಗ ಸೂರ್ಯ ಬಂದು ಅಡ್ಡ ಬಂದುಬಿಟ್ರು, ಇನ್ನೇನು ಮಾಡಲಿ ಅಂದಾಗ, ಅಲ್ಲ ಕಣೆ ನಮ್ಮ ಮನೆಯಲ್ಲೇ ನೋಡು ಎಷ್ಟು ಅಹಂಕಾರದಿಂದ ಕೂತಿದ್ದಾನೆ ಅಂದಾಗ, ನಾನೇ ಕಿವಿ ಹಿಡಿದು ಆಚೆ ಕಳಿಸ್ತೀನಿ ಇರು ಅಂತ ಹೇಳ್ಬಿಟ್ಟು ಶಾಂತಿ ಹೇಳಿದಾಗ, ಆಗ ರೋಹಿಣಿ ಹೇಳ್ತಾಳೆ, ಅಯ್ಯೋ ಅಯ್ಯೋ ಬಿಡಿ ಅತ್ತೆ, ಪಾಪ ಅವ್ನು ಚಿಕ್ಕ ಹುಡುಗ ಅಂತ ಹೇಳಿ ಹೇಳ್ತಾಳೆ ರೋಹಿಣಿ.
ಶಾಂತಿ ಹೇಳ್ತಾಳೆ, ನಾನೇ ಕಳಿಸ್ತೀನಿ ಇರು ಅಂತ ಹೇಳ್ಬಿಟ್ಟು ಕ್ರಿಶ್ ಹತ್ರ ಹೋಗ್ಬಿಟ್ಟು, ಏಯ್ ಎದ್ದೊಳೋ ಮೇಲೆ ಅಂತ ಹೇಳಿದಾಗ, ಅಲ್ಲ ಕಣ್ಣೇನೋ ಕಾಣಿಸಲ್ಲ ಕಿವಿಯೇನೋ ಕೇಳಿಸಲ್ವಾ ನಿನಗೆ, ಎದ್ದೊಳೋ ಮೇಲೆ ಕಾಲು ತೆಗಿಯೋ ಅಂತ ಅಂದಾಗ, ಯಾರು ನೀವು ಅಂತ ಹೇಳಿ ಕ್ರಿಶ್ ಕೇಳ್ತಾನೆ. ನಾನಾ ಕ್ಲಿಯೋಪಾತ್ರ ಅಂದರೆ ವಿಶ್ವಸುಂದರಿ ಅಂತ ಹೇಳಿದಾಗ ಅಜ್ಜಿ ಅಜ್ಜಿ ಅಂತ ಕೂಗ್ತಾನೆ. ಶಾಂತಿ ಹೇಳ್ತಾಳೆ, ಊರು ಗೊತ್ತಿಲ್ಲ ಕೆರೆ ಗೊತ್ತಿಲ್ಲ ಯಾರಿಗೆ ಹುಟ್ಟಿದಾರಂತ ಗೊತ್ತಿಲ್ಲ ಅಂತ ಹೇಳಿದಾಗ ಈ ಕಡೆ ರೋಹಿಣಿಗೆ ತುಂಬಾ ಬೇಜಾರಾಗುತ್ತೆ. ಶಾಂತಿ ಹೇಳ್ತಾಳೆ, ಅಪ್ಪ ಅಮ್ಮ ಇದ್ದಿದ್ರೆ ಹೇಗೆ ಕೂತ್ಕೋಬೇಕು, ಹೇಗೆ ದೊಡ್ಡೋರಿಗೆ ರೆಸ್ಪೆಕ್ಟ್ ಕೊಡಬೇಕು ಅಂತ ಹೇಳ್ಕೊಟ್ಟಿರೋರು ಅಪ್ಪ ಅಮ್ಮ ಇಲ್ವಲ್ಲ, ಅದಕ್ಕೆ ಈ ಥರ ಬೆಳೆದಿದ್ದಾನೆ ಅಂದಾಗ ಆಗ ಅಲ್ಲಿ ಪ್ರಮೀಳಾ ಬರ್ತಾಳೆ. ಏನಾಯಿತು ಕ್ರಿಶ್ ಅಂತ ಹೇಳಿದಾಗ, ಅಜ್ಜಿ ಇವ್ರು ನೋಡಿ ಹೆಂಗೆ ಬೈತಾ ಇದ್ದಾರೆ ಅಂತ ಹೇಳಿ ಕ್ರಿಶ್ ಹೇಳ್ತಾನೆ. ಪ್ರಮೀಳಾ ಹೇಳ್ತಾರೆ, ಅಮ್ಮ ಅವನು ಏನು ತಪ್ಪು ಮಾಡ್ದಮ್ಮ ಅಂತ ಹೇಳಿದಾಗ, ಅಲ್ಲಮ್ಮ ಅವನಿಗಷ್ಟು ಗೊತ್ತಾಗಲ್ವಾ, ಕಾಲ ಮೇಲೆ ಕಾಲು ಹಾಕ್ಕೊಂಡು ದೊಡ್ಡೋರು ಚಿಕ್ಕವರು ಅಂತ ಬೆಲೆ ಕೊಡ್ದೇ ಕೂತಿದ್ದಾನೆ ಅಂತ ಹೇಳಿ ಹೇಳ್ತಾಳೆ ಶಾಂತಿ. ಪ್ರಮೀಳಾ ಹೇಳ್ತಾರೆ, ಅಲ್ಲಮ್ಮ ಅವರು ಸಣ್ಣ ಹುಡುಗ ಏನೋ ಗೊತ್ತಾಗಿಲ್ಲ ಬಿಡಿ ಅಂದಾಗ, ಅಲ್ಲ ಹೇಳಿದ್ರು ಕೇಳಲ್ವಲ್ಲ ಇದು, ಎಷ್ಟು ಸಲ ಹೇಳಿದ್ದೀನಿ, ಕಣ್ಣೇನೋ ಕಾಣಿಸಲ್ಲ ಕಿವಿಯೇನೋ ಕೇಳಿಸಲ್ವಾ ಅಂತ ಹೇಳಿದಾಗ ಅಷ್ಟರಲ್ಲಿ ಮನೋಜ್ ಬಂದ್ಬಿಟ್ಟು, ಅಮ್ಮ ಏನಮ್ಮ ಈ ಥರ ಕಿರ್ಚಾಡ್ತಾ ಇದೆಯಾ, ಅಲ್ಲಿ ರೋಡ್ವರೆಗೂ ಕೇಳಿಸ್ತಾ ಇದೆ ಅಂತ ಹೇಳಿ ಮನೋಜ್ ಹೇಳ್ತಾನೆ. ಆ ಕಡೆ ಪ್ರಮೀಳಾ ಕೂಡ ತುಂಬಾ ಬೇಜಾರಾಗ್ತಾನೆ. ಆಗ ಈ ಕಡೆ ಶಾಂತಿ ಹೇಳ್ತಾಳೆ, ಅಲ್ಲ ಕಣೋ ಮನೋಜ, ಕಾಲ ಮೇಲೆ ಕಾಲು ಹಾಕ್ಕೊಂಡು ಹೆಂಗೆ ಕೂತಿದ್ದ ಗೊತ್ತಾ ಇವನು, ಇಷ್ಟು ಚಿಕ್ಕ ಹುಡುಗಂಗೆ ಅಷ್ಟು ಬುದ್ಧಿ ಇಲ್ವಾ ಅಂತ ಹೇಳಿ ಹೇಳ್ತಾಳೆ ಶಾಂತಿ. ಮನೋಜ್ ಹೇಳ್ತಾನೆ, ಪಾಪ ಬಿಡಮ್ಮ ಪುಟ್ಟ ಹುಡುಗ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಪುಟ್ಟ ಹುಡುಗ ಅಂತ ಅಂದರೆ ಬಂದ ಪುಟ್ಟ ಹೋದ ಪುಟ್ಟ ಅಂತ ಇರಬೇಕು, ಇಲ್ಲಿ ಈ ಥರ ಮಾಡೋದಲ್ಲ ಅಂತ ಹೇಳ್ತಾಳೆ. ಶಾಂತಿ ಹೇಳ್ತಾಳೆ, ಆ ಹೂ ಮಾರೋಳಿದ್ದಾಳಲ್ಲ ಅವಳದೇ ಅಹಂಕಾರ ಅವಳದೇ ಬುದ್ಧಿ ಅಂತ ಹೇಳಿದಾಗ, ಹಲೋ ವಿಶ್ವಸುಂದರಿ, ನನಗೇನು ಮೀನಾ ಆಂಟಿ ಕೂರಿಸಿಲ್ಲ, ನಾನೇ ಕೂತಿರೋದು ಅಂದಾಗ ಶಾಂತಿ ಹೇಳ್ತಾಳೆ, ನೋಡಿದ್ರ ನೋಡಿದ್ರ ಹೆಂಗೆ ಮಾತಾಡ್ತಿದ್ದಾನೆ ಇವನು ಅಂತ ಹೇಳಿ ಹೇಳ್ತಾಳೆ. ಪ್ರಮೀಳಾ ಹೇಳ್ತಾಳೆ, ಸುಮ್ಮನಿರೋ ಕ್ರಿಶ್, ಹಾಗೆಲ್ಲ ಹೇಳ್ಬಾರ್ದು ಅಂತ ಹೇಳ್ತಾಳೆ. ಶಾಂತಿ ಹೇಳ್ತಾಳೆ, ನೋಡ್ದ ಮನೋಜ್ ಹೆಂಗೆ ಮಾತಾಡ್ತಾ ಇದ್ದಾನೋ ಇವನು, ಈಗಲೇ ಹಿಂಗೆ, ಇನ್ನು ದೊಡ್ಡವನಾದ್ಮೇಲೆ ಇನ್ನು ಹೆಂಗೋ ಅಂತ ಹೇಳಿ ಶಾಂತಿ ಬೈತಾ ಇರ್ತಾಳೆ. ಶಾಂತಿ ಹೇಳ್ತಾಳೆ, ಭಾಳ ಚೆನ್ನಾಗಿ ಬೆಳೆಸಿದ್ರ ಮಗನ, ಊರು ಉದ್ಧಾರ ಮಾಡ್ತಾರೆ ನೋಡ್ತಾ ಇರಿ ಅಂತ ಹೇಳ್ತಾ ಕೈ ಮುಗ್ತಾ ಹೇಳ್ತಾ ಇರ್ತಾಳೆ. ಶಾಂತಿ ಮಾತಾಡೋದು ನೋಡಿ ರೋಹಿಣಿಗೆ ತುಂಬಾ ಬೇಜಾರಾಗುತ್ತೆ. ಇನ್ನೊಂದು ಕಡೆ ಮೀನಾ ಬರ್ತಾಳೆ, ಯಾಕತ್ತೆ ಇಷ್ಟೊಂದು ಕಿರ್ಚಾಡ್ತಾ ಇದ್ದೀರಾ, ಏನಾಯಿತು ಅಂದಾಗ, ಹ್ಞೂ ನಮ್ಮ ಬಾರಮ್ಮ, ನೀನೊಬ್ಳು ಕಮ್ಮಿ ಇದ್ದೆ, ನನಗೆ ದೇವರು ಭಗವಂತ ವಾಯ್ಸ್ ಬಾಕ್ಸ್ ಬದಲು ಸೌಂಡ್ ಬಾಕ್ಸ್ ಇಟ್ಟು ಕಳಿಸಿದ್ದಾನೆ ಅಂತ ಹೇಳಿ ಹೇಳ್ತಾಳೆ ಶಾಂತಿ. ಶಾಂತಿ ಹೇಳ್ತಾಳೆ, ಅಲ್ಲ ಬಹದ್ದೂರ್ ಗಂಡು ಥರ ಕೂತಿದ್ದಾನಲ್ಲ ಸೋಫಾ ಮೇಲೆ ಅಂತ ಹೇಳಿದಾಗ, ಇನ್ನೇ ಏನತ್ತೆ ಅದ್ರಲ್ಲಿ ತಪ್ಪೇನಿದೆ ಅಂತ ಹೇಳಿ ಹೇಳ್ತಾಳೆ ಮೀನಾ. ಶಾಂತಿ ಹೇಳ್ತಾಳೆ ಮೀನಂಗೆ, ಹೌದಮ್ಮ ಜಗನ್ಮೋಹಿನಿ ಮಾಯಾಂಗಿನಿ ಅಂತ ಹೇಳಿ ಬೈತಾ, ಹ್ಞೂನಮ್ಮ ನನ್ನ ಬಿಟ್ಟು ಬೇರೆ ಯಾರೇ ಏನೇ ಮಾಡಿದ್ರು ಸರಿ ಇರುತ್ತೆ, ನಾನು ಏನಾದರೂ ಹೇಳ್ಬಿಟ್ರೆ ಅದು ತಪ್ಪಿರುತ್ತೆ ಅಲ್ಲ ಮಾಯಾಂಗಿನಿ ಅಂತ ಹೇಳಿ ಬೈತಾಳೆ ಶಾಂತಿ. ಶಾಂತಿ ಹೇಳ್ತಾಳೆ, ಯಾರೇ ಏನೇ ತಪ್ಪು ಮಾಡಿದ್ರು ನಾನೇ ತಪ್ಪು ಮಾಡಿರೋ ಥರ ಕಾಣಿಸುತ್ತೆ ಅಲ್ಲ, ಈ ಅಜ್ಜಿ ಕೈ ಕೆಳಗಡೆ ಬೆಳೆದವರೆಲ್ಲ ಈ ಥರನೇ ಅನಿಸುತ್ತೆ ಅಂತ ಹೇಳಿ ಬೈತಾಳೆ ಶಾಂತಿ. ಪ್ರಮೀಳಾ ಅವರು ಹೋಗ್ತಾ ಇರ್ತಾರೆ ಬೆಳಗ್ಗೆ. ಸರಿ ಅಮ್ಮ ನಾವು ಹೋಗಿಟ್ಟು ಬರ್ತೀವಿ ಅಂದಾಗ, ಇನ್ಯಾವತ್ತೂ ಬರಬೇಡಿ ಮನೆ ಕಡೆ ಅಂತ ಹೇಳಿ ಶಾಂತಿ ಬೈತಾ ಇರ್ತಾಳೆ. ಅಲ್ಲಿ ರೋಹಿಣಿಗೆ ತುಂಬಾ ಬೇಜಾರಾಗುತ್ತೆ. ಸೂರ್ಯ ಮೀನಾ ಇಬ್ಬರು ಕೂಡ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಹಾಸ್ಪಿಟಲ್ಗೆ. ಹಾಸ್ಪಿಟಲಿಗೆ ಬಂದಮೇಲೆ ಕ್ರಿಶ್ಗೆ ಬ್ಯಾಂಡೇಜ್ ತೆಗಿಯೋಕೆ ಅಂತ ಹೇಳ್ಬಿಟ್ಟು ಡಾಕ್ಟ್ರು ಬರ್ತಾರೆ. ಡಾಕ್ಟ್ರು ಬಂದು ಕ್ರಿಶ್ ಬ್ಯಾಂಡೇಜ್ ತೆಗೆದಾಗ ಕಣ್ಣು ಮೆಲ್ಲಮೆಲ್ಲಗೆ ಓಪನ್ ಮಾಡ್ತಾನೆ.
ಕಣ್ಣು ಓಪನ್ ಮಾಡಿದ ಮೇಲೆ ಡೈರೆಕ್ಟಾಗಿ ಕಾಣಿಸ್ತಾಳೆ ರೋಹಿಣಿ. ರೋಹಿಣಿನ ನೋಡಿ ತುಂಬಾ ಖುಷಿ ಪಡ್ತಾನೆ ಕ್ರಿಶ್. ಈ ಕಡೆ ರೋಹಿಣಿ ಕೂಡ ತುಂಬಾ ಖುಷಿ ಪಡ್ತಾಳೆ. ರೋಹಿಣಿ ಕ್ರಿಶ್ ಹತ್ರ ಬಂದು ಅಪ್ಕೊಂಡು ಕೂತಾಗ, ಅಮ್ಮ ನೀನೇ ನನ್ನ ಅಮ್ಮ ಅಂತ ಯಾಕೆ ಹೇಳಿಲ್ಲ ಅಂತ ಹೇಳಿ ಕ್ರಿಶ್ ಹೇಳ್ತಾನೆ. ರೋಹಿಣಿ ಹೇಳ್ತಾಳೆ, ನಾನು ಹೇಳೋವರೆಗೂ ನೀನು ಅಮ್ಮ ಅಂತ ಕರಿಬಾರ್ದು ಅಂತ ಅಂತ ಹೇಳ್ತಾಳೆ. ರೋಹಿಣಿ ಆ ಥರ ಹೇಳಿದಾಗ ಪ್ರಮೀಳಾ ನಕ್ಕೊಂಡು ಸ್ಮೈಲ್ ಮಾಡ್ಕೊಂಡು ಈ ಕಡೆ ಡೋರ್ ಹತ್ರ ನೋಡಿದಾಗ ಈ ಕಡೆ ಸೂರ್ಯ ಮೀನಾ ಇಬ್ಬರು ಕೂಡ ನಿಂತಿರ್ತಾರೆ. ಕೇಳಿಸ್ಕೊಂಡು ಮೀನಂಗೆ ತುಂಬಾ ಶಾಕ್ ಆಗುತ್ತೆ. ಈ ಕಡೆ ಕ್ಲೋಸ್ ಆಗಿ ಕೂತಿರ್ತಾಳೆ. ಈ ಕಡೆ ರೋಹಿಣಿ ಕ್ರಿಶ್ ಜೊತೆ ಕ್ಲೋಸ್ ಆಗಿ ಕೂತಿರ್ತಾಳೆ. ಅದನ್ನು ನೋಡಿ ಶಾಕ್ ಆಗ್ತಾನೆ ಸೂರ್ಯ. ಒಂದು ಕಡೆ ಡೌಟು ಬರುತ್ತೆ. ಈ ಕಡೆ ರೋಹಿಣಿ ನೋಡ್ತಾ ಇರಲ್ಲ, ಆದರೆ ಕ್ರಿಶ್ ಜೊತೆ ತುಂಬಾ ಕ್ಲೋಸ್ ಆಗಿರೋದು ನೋಡಿ ರೋಹಿಣಿ ಆ ಕಡೆ ನೋಡಿರಲ್ಲ. ಈ ಕಡೆ ಮೀನಾ ಸೂರ್ಯ ಇಬ್ಬರು ಕೂಡ ಶಾಕ್ ಆಗ್ತಾರೆ. ಈಗ ಸೂರ್ಯ ಮೀನಾ ಇಬ್ಬರು ನೋಡಿದ್ದಾರೆ. ಮುಂದೆ ಏನಾಗುತ್ತೆ, ರೋಹಿಣಿ ಕತೆ ಏನಾಗುತ್ತೆ, ರೋಹಿಣಿದು ರಹಸ್ಯ ಗೊತ್ತಾಗಿದೆಯಾ ನೋಡೋಣ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತಾ ಹೋಗ್ತೀನಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದಿನ ವೀಡಿಯೋಗಾಗಿ ಕಾಯ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.